ಹಾಡವ್ರ ನೆಳರ ಬಿದ್ದತಿಲೋ ಹ್ಯಾಂಬಲ ಅಂತನ್ನ.
ಹಾ ಯಾಕ?
ಎತ್ತ ಹಾಡ್ತಾಳ, ಏನ್ ಹಾಡ್ತಾಳ ಹೆಣ್ಮಗಳು?
ಹಾ ಏನ್ ಚಾಲು ಮಾಡ್ಯಾರ?
ಅಲ್ಲಿ ಇವ್ರಿಗೆ ಹಾಡಿಕೆರ ಯಾವ ಕಲಿಸಾನ ಅಂತನ್ನ.
ಹೋ ಯಾಕ?
ಹೌದಲ್ವ?
ಹಾ ಹಾ
ಯಾಕಂದ್ರ ಮೊದಲು ಪ್ರಥಮದಲ್ಲಿ ನಾವ್ ಏನು ಹಾಡಿ ಹೋಗುದು ಮಾಸ್ತರ?
ಹಾ ಏನ ತಾಡಿದ್ರಿ?
ನಮ್ಮ ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ ಕುಡದ ಹೋಗರಿ ಧರ್ಮದ ಅಮೃತ.
ಹಾ ಹಾ
ಪಡದ ಮಾಡವ ಜಲಮ ಹಿಡಿಬಾರ್ದ ದುರ್ಮಾರ್ಗ, ಹೋಗುದು ಯಾಕ ನರಕದಾಗ ಮೋಕ್ಷ. ತಮ್ಮ
ಹಾ
ಇವ್ರಿಗೆ ಹಾಡವ್ರ ನೆಳರ ಬಿದ್ದತಿಲೋ ಹ್ಯಾಂಬಲ ಅಂತನ್ನ.
ಹಾ ಯಾಕ?
ಎತ್ತ ಹಾಡ್ತಾಳ, ಏನ್ ಹಾಡ್ತಾಳ ಹೆಣ್ಮಗಳು?
ಹಾ ಏನ್ ಚಾಲು ಮಾಡ್ಯಾರ?
ಅಲ್ಲಿ ಇವ್ರಿಗೆ ಹಾಡಿಕೆರ ಯಾವ ಕಲಿಸಾನ ಅಂತನ್ನ.
ಹೋ ಯಾಕ?
ಹೌದಲ್ವ?
ಹಾ ಹಾ
ಯಾಕಂದ್ರ ಮೊದಲು ಪ್ರಥಮದಲ್ಲಿ ನಾವ್ ಏನು ಹಾಡಿ ಹೋಗುದು ಮಾಸ್ತರ?
ಹಾ ಏನ ತಾಡಿದ್ರಿ?
ನಮ್ಮ ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ ಕುಡದ ಹೋಗರಿ ಧರ್ಮದ ಅಮೃತ.
ಹಾ ಹಾ
ಪಡದ ಮಾಡವ ಜಲಮ ಹಿಡಿಬಾರ್ದ ದುರ್ಮಾರ್ಗ, ಹೋಗುದು ಯಾಕ ನರಕದಾಗ ಮೋಕ್ಷ ಮರತ.
ಹಾ
ನಾವು ಹಾಡಿ ಹೋಗಂತ್ಲೆ ಈ ಕೇಳ ನಡಿಸಾಳ ಮಾಸ್ತರ್.
ಹಾ ಇವ್ರೇನ್ ಚಾಲು ಮಾಡ್ಯಾರ?
ಈಕೆ ಸೊಕ್ಕು ಹೊತ್ತು ನೋಡು ಮಾಸ್ತರ್, ಯಾರ ಸೊಲಾಪುರ ಸೊಕ್ಕು ಹೊತ್ತು.
ಹಾ ಹಾ
ಆ ಸೂರ್ಯನವ್ರಿಗೆ ನಾಟಕ ಕಲ್ಸ್ಕೊಂಡ್ರ ಬರೋಗ ಅಲ್ಲಿ ಕೋಲೆದಾಗ ಹೋಗುವ ಒಮ್ಮೆ. ಅಲ್ಲ, ಅವಕ್ಕ ಮೊದಲು ಸೂರದ ಹಿಡಿದು ಕಲಸ, ಯಾತ ಹಿಡಿತಾವೋ ಏನು ಹೇಳ್ತಾವೋ ಏನು ತಿಳಿವಾತಾಗೈತ ಮಾಸ್ತರ್.
ಹಾ ಹಾ ತಿಳಿವಾತು.
ಅಲ್ಲ, ಈಕೆ ಜೋಡಿಯನ್ನು ಹೊತ್ತು ಕಳಿದವ್ರ ಹೆಂಗ ನನಗ ಬಿರಿ ಹಿಡ್ದೈತದ ಅಗದು.
ಹಾ ಹಾ
ಒಟ್ಟ ಹದಿನೈದು ನಿಮಿಷನಾಗ ಹಾಡನು ಒಂದಾಳ, ಸಕಿನೂ ಒಂದಾಳ, ಕ್ಯಾಲಿನೂ ಒಂದಾಳ, ಎಲ್ಲ ಮುಗಿಸೇ ಬಿಟ್ಟ.
ಹಾ ಎಲ್ಲ ಮುಗೀತು. ಹಾ ಮುಗಿಸೇ ಬಿಟ್ಟಾರ.
ಯಾಕ ಯಾವ ಏನು ಬಡಿಗೆ ತಗೊಂಡು ಬೆನ್ನು ಹೈತಾನ ಇಲ್ಲಿ ನಿನಗ ಜಗ್ಗಿ ಹಿಡಿಲ್ಲ ಮುಗ್ದನ ಹಂಗ್ಯಾಕ ಯಾಕ ಅಜ್ಜಗಳು ಬಡಿಗೆ ನೋಡಿದಂಗ ಕಾಣ್ತಾಳ ಈಗ.
ಹಾ ಹಾ
ಒಟ್ಟ ಹಂಗ ಒಟ್ಟ ಚಾಲೂನ ಮಾಡಿಬಿಟ್ಟ ಮಾಸ್ತರ್.
ಚಾಲು ಮಾಡ್ಯಾರು.
ತಂಗಿ ನಿನಗೊಂದು ಮಾತು ಹೇಳ್ತಾನ, ಓಡಾಡಿದನಾಕ ಅಂದ್ರ ಹೊತ್ತು ಮುಣಗಂಗಿಲ್ಲ.
ಹಂಗ್ಯಾಂಗ ಮುನುಗುತ್ತದ?
ಹೊತ್ತು ಮುಣಗು ಟೈಮ್ದಾಗ ಮುಣಗುತ್ತೈತ ಅದು.
ಹೌದ್ ಹೌದು.
ನೀ ಎಲ್ಲಾ ಕಡೆ ಓಡಾಡಿ ದನಕೊಳಕ್ ಹೋಗ್ಬೇಡ, ಮಂಡದ ನೀ ಬೇಡ, ಕೆಲಸ ಮಾಡಿ ದನಕೊ ಅಂದ್ರ ನಿನಗ ಹೌದು ಅಂತಾರ ಎಲ್ಲಾರು.
ಹಾ ಹಾ ಮಂಡದ ಹಣಿ ಬೇಡ. ಹೌದ್ ಹೌದ.
ಬರೇ ಓಡಾಡಿ ದನಕಾದ್ರ ಅದೇನು ಹೊತ್ತು ಮುಣಗಂಗಿಲ್ಲ ತಂಗಿ.
ಹಂಗ್ಯಾಂಗ?
ಏ ಆದ್ರೂ ಹುಡುಗಿ ಶಾನೆ ಅದಾಳ, ಶಾನೆ ಅದಾಳ.
ಏ ಶಾನೆ ಅದಾರ.
ಎದಕ್ಕ?
ಹಾ ಎದಕ್ಕದ ಶಾನ್ಯ?
ತಿನ್ನಾಕ ಉಣ್ಣಾಕ ಮನ್ಕೊಳಕು ಶಾನೆ ಅದಾಳ.
ಹಾ ಹಾ ಹಾ
ನೀನ್ ಏನು ಮಾಡ್ಯಾಳು ತಮ್ಮ?
ಏನ್ ಮಾಡ್ಯಾರು?
ಬರುಗುಟ್ಟಿಗೆ ಏನ್ ಮಾಡ್ಯಾಳ ಅಂದ್ರ ಹೋಗಿ ಮಠದಾಗ ಹೋಗಿ ನಿದ್ದನ ಹೊಡೆದಾಳ ಈಕಿ.
ಹಾ ನಿಧಿ ಹೊಡೆದ.
ಅವ್ರಿಗಟ್ಟ ಮೊದಲರ ಕಲಿಸ್ಬೇಕಲ್ಲ, ಚಾಂಜಾಳ ತಮ್ಮ ಮಾಡೋಣ ಬರ್ರಿ ಅಂತ ಹೇಳಿ ಮಾಡಕ್ಕೆಲ್ಲ ಕೆಲಸ.
ಹಾ ಹಾ ಏನ್ರಿ ಇರ್ಲಿ.
ಇದ್ದಂಗ ಬಂದಂಗ ಬಾಡಿ ಬಂಗಾರಗಿ ನೀ ಮಾಡ್ರ ನಡೆಯಂಗಿಲ್ಲ ಇದು ಕೆಲಸ.
ಹಂಗ್ಯಾಂಗ ನಡೀತದ?
ಹುಡುಗಿ ಕೆಲಸ ಹೆಂಗಾಗೈತಿ?
ಹೆಂಗಾಗ್ಯದ?
ಒಟ್ಟ ಕಣದಾಳ ಲಕ್ಷ್ಮಣ್ ನೋಡಂತ್ಲೆ ತಲಿಗ್ ತಿರುಗಿದಂಗ ಆಗತೈತಿ ಈಕಿದು.
ಹೋ ಹಾ, ತಲೆ ತಿರುಗ್ಯದ.
ಹೌದಲ್ಲ?
ಹಾ ಹಾ.
ಏನಂತ ಹೇಳ್ತಾಳು?
ಏನಂತ ಹೇಳತ್ತಾರ?
ಯಾಕಂದ್ರ ಬ್ಯಾರೇನ ಹಿಡ್ದಾಳ ದಾರಿ.
ಶಾಹಿರ ಅಂತ ನನ್ನ ಸುದ್ದಿ ಸಾರ್ತತಿ ಹೇಳತ್ತಾರು.
ಹಾ ಹಾ ಹಾದಿ ಬಿಟ್ಟ ನೀವು ಹಾಡ ಹಾಡತ್ತೀರಿ, ದೊರದಿಲ್ಲ ಏನೋ ಗುರುಮನಿ ಅಂತ ಕೇಳ್ತಾಳ.
ಹ್ಞೂ, ಎದ್ದು ಕೂಡ್ಲೆ ಚಾಲು ಮಾಡ್ಯಾ.
ಎದು ಗುಟ್ಲೆ ಚಾಲನ ಮಾಡ್ಯಾಳ ತಮ್ಮ. ಈಕಿಗೆ ಹಾಡಾರ ಯಾವ ಕಲಿಸ್ಯಾನು?
ಯಾಕ ಇವ್ರ ದೇವಿಗಳು ಇಲ್ಲನ?
ಅದಾರೋ ಇಲ್ಲೋ, ಯಾರು ಇದ್ರೋ ಇಲ್ಲ ನಿನಗ?
ನಿಮ್ಮ ದೇವಿಗಳ ಸೋತ್ರ ಮಾಡ್ರಲ್ಲ ಮೊದಲ.
ಸೋತ್ರ ಮಾಡ್ಬೇಕಲ್ಲ ಮೊದಲು. ಸೋತ್ರ ಮಾಡಿ ತದನಂತರ ಇದನ್ನ ಎಲ್ಲ ಕೇಳುದೈತೆ. ಅದು ಯಾವಾಗ ಹಿಂದಾಗಡೆಪ್ಪ ಯಾವಾರ ಎಲ್ಲ.
ಹಾ ಹಾ, ಯಾವಾಗ? ಏ ಪಾಯಿಂಟ್ ಅದಾವ ಅದಕ್ಕ ಹಾಡೋದಕ್ಕ.
ಮತ್ತೀಕಿ ಎಲ್ಲ ಬಿಟ್ಟು ಫಸ್ಟ್ ಅದಕ್ಕ ಬಂದ
ಶಾಹಿರ ಅಂತ ನಾ ಸುದ್ದಿ ಸಾರ್ತತಿ.
ಈಕಿನ ಇನ್ನ ನಾ ನೋಡಾಕು ಹೋಗಿಲ್ಲ, ಇನ್ನ ಮದುವೆನೂ ಆಗಿಲ್ಲ,
ಹೋ ಹಾ, ಇನ್ನ ಆಗಿಲ್ಲ,
ಇನ್ನ ಇನ್ನ ಹಾದ್ಯಾಗ ಐತಿ ತಗದಿನ ಹಾದ್ಯಾ ಹಾದ್ಯಾಗ ಐತಿ ನಡ್ದೈತಿನ.
ಇನ್ನ ಹಾದ್ಯಾಗೈತಿ.
ಇನ್ನ ಈಕಿನ ನೋಡಾಕ್ ಹೋಗೋಣ ಬೇಡ, ಇನ್ನ ಹಾದ್ಯಾಗ ನಡ್ದೈತಿ ಕರೆ. ಈಕೇನಂತ ಹೇಳ್ತಾಳು?
ಏನ್ ಚಾಲು ಮಾಡ್ಯಾ?
ಸಂಸಾರ ಮಾಡಿ ಮಕ್ಕಳನ್ನು ಮುಗಿಸೇ ಬಿಟ್ಟಾಳ ಈಗ ಇಟ್ಲೋಗಟ.
ಇಟ್ಲಗುಟ ಮಕ್ಕಳನ್ನ ಮಾಡ.
ಈಕೆ ಜೋಡಿ ಇನ್ನು ಗೊತ್ತೈತೆ ತಮ್ಮ ಹಾಡೋದು, ಹೌದಲ್ಲ?
ಹಾ ಹಾ ಹಾ,
ಯಾಕಂದ್ರ ನಿಂದ ನಿನಗ ತಿಳಿವಾತ ನಾನೇನ ಕೇಳ್ತಾಳ ಮಾಸ್ತರ್.
ಹಂಗ್ಯಾಂಗ?
ಗಣಪತಿದೊಂದು ಸುದ್ದಿ ಕೇಳ್ತಾಳ.
ಏ ಕೇಳತ್ತಾಳ.
ಮೊದಲ ಕೇಳವಂಗ ನಾಟಕ ಕೇಳತ್ ಹೇಳ, ಯಾತ ಮಾತಾಡ್ತೈತ ಏನೋ ಕೆಲಸ ಅದಕ್ಕೆ ಮೊದಲು.
ಹಾ ಹಾ, ತಿರ್ಗ
ಯಾಕಂದ್ರ ಅದ್ರ ದನಿನ ಕೂಡ ಹತ್ತು ಮಾತು ಏನೇನೋ ಮಾತಾಡ್ತೈತಿ ಯಾರಿಗ್ ಗೊತ್ತು?
ಏನ್ ಕೇಳತ್ತಾನ ಅವಂಗ ತಿಳಿವತ್ತದ.
ಏನ್ ಹೇಳ್ತಾನ ಅವಂಗ ತಿಳಿವಾತ, ಅವ ಏನ್ ಹೇಳ ನೀನೇ ಮೇರ ಬಂದು ಹೇಳತ್ ಹೇಳ ನಡಿಲಿ.
ಹಾ ಹಾ
ಅವ್ರ ಗಾಡಿ ಈಕಿದು ಗಾಡಿ ಬಂದೈತಿ ಗಟಾರ ಸನೇದಾಗ.
ಹಾ ಹಾ, ಹೆಂಗ ಬಂದದ? ಹಾ ಹಾ,
ಯಾಕಂದ್ರ ಏನ್ ಕೇಳ್ತಾಳು?
ಏನ್ ಕೇಳ್ತಾರ್ರಿ?
ಗಣಪತಿ ವಿಷಯ ಒಂದು ಕೇಳ್ಯಾಳ.
ಹಾ ಹಾ, ಕೇಳ್ಯಾರು.
ಕೇಳ್ಯಾಳ ಅಂದ್ರೆ ತಮ್ಮ ಏನಾಗಿತ್ತಂದ್ರ ಏನ ತಾಯಿ ಮಗನೋ ಏನ ತಂದೆ ಮಗನೋ ಅಂತ ಕೇಳ್ಯಾಳ.
ಹಾ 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 ಹಾ, ಕೇಳತ್ತಾರ್ರಿ.
ಈಕಾಬಾಕಿ ಉಳಿದಳು ಕೇಳೋಕಿ, ಈಕೆ ಹೊಸವಾಗಿ ಬಂದಾಳು ಮತ್ತೆ ಇವತ್ತು ಕೇಳಾಕ ಹತ್ತಾಳು.
ಹಾ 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 ಹಾ, ಕೇಳತ್ತಾರ್ರಿ.
ಆದ್ರೆ ಏನಾಗೈತೆ ಅಲ್ಲಿ?
ಏನಾಗೈತಿ?
ಲೋಕ ಸಂಚಾರ ಮಾಡಾಕ ಪರಮಾತ್ಮ ಹೋದಾಗ ಗಣಪತಿ ಯಾರ ಮಗ ಅದಾನಂತ ಕೇಳ್ಯಾಳ.
ಏನಾತು? ಹಾ ಹಾ
ನೆಟ್ಟಗ ಕೂತು ಕೇಳಿ ಹೇಳುತ್ತಾನೆ ನಿನಗ.
ಹಾ ಹಾ, ಸಮಾಧಾನ.
ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋದಾಗ ಈಕೆ ಪಾರ್ವತಿ ಏನ್ ಮಾಡ್ತಾಳು?
ಏನಾತ ಅವಾಗ? ಏನ್ ಮಾಡ್ತಾರು?
ಈ ಪಾರ್ವತಿ ಅಲ್ಲ ಮಾಸ್ತರ್, ಸೊಲಾಪುರ ಪಾರ್ವತಿ.
ಹಾ ಹಾ ಯಾ ಪಾರ್ವತಿ?
ಆ ಪರಮಾತ್ಮನ ಹೆಂಡತಿ ಪಾರ್ವತಿ.
ಹಾ ಹಾ ಏನಾತು?
ಏನು ಮಾಡ್ತಾಳಂದ್ರ ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋದಾಗ ಈಕಿ ಜಳಕಕ್ ಹೋದಳ ಮಾಸ್ತರ್.
ಏನಾತ ಅವಾಗ? ಹಾ ಹಾ ಏನಾತ್ರಿ?
ಯಾರ? ಪಾರ್ವತಿ.
ಹಾ ಹಾ ಏನಾತ ಅವಾಗ?
ಈಕಿ ಜಳಕ ಮಾಡಿ ಗಪ್ಪಿ ಎದ್ದು ಬರ್ಲಿಲ್ಲ.
ಏನ್ ಮಾಡ್ತಾರ?
ಮೊದಲ ಹೆಣ್ಮಕ್ಳ ಚಟ ಸುಮಾರ.
ಹಾ ಹಾ ಏನ್ ಮಾಡ್ತಾರು?
ಏನ್ ಮಾಡ್ತಾಳು? ಒಳಗ ಕೂತ ಮೇಯ್ ತುಕ್ಕೊಳಕ್ ಹೋದಳ ಈಕಿ.
ಏನಾತ ಅವಾಗ?
ಪಾರ್ವತಿ ಜಳಕ ಮಾಡತ್ತಳು, ಮೇಯ್ ತುಕ್ಕೊಳಕ್ ಹೋದಳ.
ಹಾ ಏನಾತು?
ಮೇಯ್ ತುಕ್ಕೊಳಕ್ ಹೋದಾಗ ಮಾಸ್ತರ್, ಈಗ ನಾವು ಮಾನವರೆಲ್ಲ ಒಂದ್ ನಾಲ್ಕು ದಿನ ಜಳಕ ಬಿಟ್ರ ಎಷ್ಟ್ ಮಣ್ಣು ಹೊಡ್ತೈತಿ?
ಏನಾತ್ರ ಅವಾಗ? ಹಾ ಹಾ ಎಟ್ಟು ಹೊಂಟದ?
ಒಂದ್ ಶಾವಿಗೆ ಅಟ್ಟ ಬಾಳ ಬ್ಯಾಡ, ಎರಡ್ ಶಾವಿಗೆ ಅಟ್ಟ ಅಟ್ಟ ಮಣ್ಣು ಹೊಡ್ತೈತಿ.
ಹೊಂಟದ.
ಆದ್ರ ಈ ಪಾರ್ವತಿ, ಈಕೆ ಸೊಲಾಪುರ ಪಾರ್ವತಿ ಮೇಯ್ ತಕೊಂಡಾಗ ತಮ್ಮ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ ಅಲ್ಲಿ.
ಏನ್ ಮಾಡ್ಯಾರ? ಹಾ ಹಾ ಏನಾತು? ಹಾ ಹಾ ಏನಾತ ಅವಾಗ?
ಅದು ನನಗ್ ಗದ್ಲು ಹಿಡ್ದೈತಿ, ಒಂದು ಮುಟ್ಟಿಗೆ ಮಣ್ಣು ಹೊಂಡ ಅಂತಲೇ.
ಹಾ ಹಾ ಏನಾತ್ರಿ?
ಯಾಕಂದ್ರ ನಿಮ್ಮ ಪಾರ್ವತಿಗೆ ಒಂದು ಮುಟ್ಟಿಗೆ ಮಣ್ಣು ಹೊಂಡಬೇಕಾದ್ರ
ಏನಾಗ್ತದ?
ಈಕಿ ಯಾ ಏರಿಯಾಗ ಕುಸ್ತಿ ಹೋಗ್ಯಾಕ ಹೋಗ್ಯಳು?
ಹಾ ಹಾ ಬೇಕಲ್ಲ
ಯಾರ?
ಇವ್ರು ಪಾರ್ವತಿ.
ಹ್ಞೂ, ಈಕೆ ಎಲ್ಲಿ ಹೋಗ್ಯಳ ಕುಸ್ತಿ ಹೋಗ್ಯಾಕ?
ಹಾ ಬೇಕಲ್ಲ.
ಮತ್ತ ಒಂದು ಮುಟ್ಟಿಗೆ ಮಣ್ಣು ಹೊಂಟಬೇಕಾದ್ರೆ ಎಲ್ಲಿ ಕುಸ್ತಿ ಹೋಗ್ಯಾಕ ಹೋಗ್ಯಳ ನಿಮ್ಮ ಪಾರ್ವತಿ?
ಹಾ ಹಾ
ಆದ್ರ ಈಗ ಏನೈತಿ ಲೌಕಿಕದಾಗ?
ಏನೈತಿ?
ಈಗ ಕುಸ್ತಿ ಆಡೋವಾಗ ಮಣ್ಣು ಹೊಂಟತೈತಿ. ಯಾಕ?
ಹಾ ಯಾಕ?
ಅವ್ ಮಣ್ಣಾಗ ಆಡ್ತಿರ್ತಾನ ಕುಸ್ತಿ, ಅದಕ್ಕೆ ಅವಾಗ ಮಣ್ಣು ಹೊಂಟತೈತಿ.
ಹೌದು ಹೌದು.
ಮತ್ತ ಈಕ ಎಷ್ಟು ದಿನ ಜಳಕ ಬಿಟ್ಟಾಳ ಈಕಿಗೆ ಅಟ್ಟ ಮಣ್ಣು ಹೊಂಡಬೇಕಾದ್ರ?
ಹಾ ಹಾ ಬೇಕಲ್ಲ.
ಎಷ್ಟು ದಿನ ಜಳಕ ಬಿಟ್ಟಾಳ ನಿನ್ನ ಪಾರ್ವತಿ?
ಹಾ ಹಾ
ಇದೊಂದು ನಿನ್ನ ತಲೆ ಮೇಲೆ ಇರಲಿ, ಶಾನ್ಯ ಬಾಳದಾಳ.
ಶಾನೆ ಅದಾಳು.
ಇದನ್ನೊಂದು ಹೇಳಿ ನೋಡು, ಎಷ್ಟು ದಿನ ಜಳಕ ಬಿಟ್ಟಾಳ ನಿಮ್ಮ ಪಾರ್ವತಿ?
ಹಾ ಹಾ ಏನಾತ ಅವಾಗ ಮುಂದ?
ಅವಾಗ ಪಾರ್ವತಿಗೆ ಯಾವಾಗ ಮಣ್ಣು ಹೊಂಟಿತಳ ಅವಾಗ ಪಾರ್ವತಿ ವಿಚಾರ ಮಾಡ್ತಾಳ,
ಏನ್ ವಿಚಾರ ಮಾಡ್ತಾರ ಪಾರ್ವತಿ?
ನನ್ನಿಂದ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ ಅಂದ್ರೆ ಇದನ್ನ ಹಂಗ ಬಿಡಬಾರ್ದು ಇನ್ನತ್ತು ವಿಚಾರ ಮಾಡ್ತಾಳ ಆಕೆ ಪಾರ್ವತಿ.
ಏನ್ ಮಾಡ್ತಾರು?
ವಿಚಾರ ಮಾಡಿ ಅದರಿಂದ ಒಂದು ಗೊಂಬೆ ಸಜ್ಜು ಮಾಡಿ,
ಯಾವ ಗೊಂಬೆ ಸಜ್ಜು ಮಾಡ್ತಾರ?
ಗೊಂಬೆ ಸಜ್ಜು ಮಾಡಿ ಮಂಗಳ ಮೂರ್ತಿ ಅಂತೇಳಿ ಒಂದು ಗೊಂಬೆ ಸಜ್ಜು ಮಾಡಿ ಮಾಸ್ತರ್.
ಏನಾತ ಅವಾಗ?
ಮಂಗಳ ಮೂರ್ತಿ ಅಂತ ಅಂದ್ರೆ ಹೆಸರು ಇಟ್ಟ ಕರೆ ಆಕಿಗೆ ಜೀವಕಾಲ ತುಂಬಾಕ ಬರ್ಲಿಲ್ಲ.
ಏನ್ ಮಾಡ್ತಾರು ಇವ್ರು ಪಾರ್ವತಿಗೆ?
ಯಾರಿಗೆ? ಈಕೆ ಪಿಚ್ಚಗಣ್ಣಿನ ಪೀರಿ ಈಕೆ ನೋಡಿಲ್ಲಿ ಕೂತಾಳಿ, ಈಕೆರ ಹೋಗ್ಬೇಕಲ್ಲ ಅಲ್ಲಿ ತುಂಬಾಕ, ಹಂಗ ಕೆಲಸ ಆಗಂಗಿಲ್ಲ.
ಹಾ ಹಾ ಹಂಗ್ಯಾಂಗ ಆಗ್ತದ?
ಹೋಗಿ ಪರಮಾತ್ಮನ ನೆನೆಸ್ತಾಳ ಈಕೆ ಪಾರ್ವತಿ.
ಹಾ ಹಾ ಏನತ್ತಾಳ?
ಪರಮಾತ್ಮನ ಆ ಕಡೆ ಈ ಕಡೆ ಹುಡುಕಾಡ್ತಾಳು. ಮತ್ತ ಪರಮಾತ್ಮ ಎಲ್ಲಿ ಹೋಗಿದ? ಲೋಕ ಸಂಚಾರ ಮಾಡಕ್ ಹೋಗಿದ.
ಹಾ ಹಾ ಏನಾತು?
ಅವಾಗ ಪಾರ್ವತಿ ವಿಚಾರ ಮಾಡ್ತಾಳ, ಪರಮಾತ್ಮರ ಲೋಕ ಸಂಚಾರ ಮಾಡಕ್ ಹೋಗ್ಯಾನು, ಇನ್ನು ಗೊಂಬೆ ಸೃಷ್ಟಿಯರ ಮಾಡಿ ನಿನ್ನ ಜೀವಕಾಲ ಹೆಂಗ ತುಂಬಲೈತಿ ವಿಚಾರ ಮಾಡಿದಾಗ ಅವಾಗ ಪರಮಾತ್ಮನ ನೆನೆಸಿ ಅವಾಗ ಪಂಚಾಕ್ಷರಿ ಮಂತ್ರ ನುಡಿದಳ ಈಕೆ ಪಾರ್ವತಿ ಬಾಯಿಲೆ.
ಏನ್ ವಿಚಾರ ಮಾಡ್ತಾರು? ಅವಾಗ ಏನಾತ್ರಿ? ಹಾ ಹಾ ಏನಾತು?
ಅವಾಗ ಮಂಗಳ ಮೂರ್ತಿಗೆ ಜೀವಕಾಳ ಬತ್ತು ಮಾಸ್ತರ್.
ಹೌದ್ ಹೌದ.
ಜೀವಕಾಳ ಬಂದಾಗ ಅವಾಗ ಮಾತಾಡಕೈತಾಳ
ಹಾ ಹಾ ಏನಾಯ್ತು
ಯಾವಾಗ ಪರಮಾತ್ಮನ ನೆನೆಸಿ ಪಂಚಾಕ್ಷರಿ ಮಂತ್ರವನ್ನು ನುಡಿದಾಗ ಅವಾಗ ಮಂಗಳಮೂರ್ತಿಗೆ ಜೀವ ಕಾಳ ಬತ್ತು.
ಅವಾಗ? ಹೌದೌದ್ರಿ.
ಅವಾಗಿಕ್ಕೆ ಪಾರ್ವತಿ ಹೇಳ್ತಾಳ ಆ ಮಂಗಳಮೂರ್ತಿಗೆ,
ಏನಂತ ಹೇಳ್ತಾಳ?
ಯಾಕಂದ್ರ ಅದು ಶರಣ ಮಾಡಿತ ಎದ್ದು ಪಿಟ್ನ, ತಾಯಿ ನೀ ನನ್ನ ಸೃಷ್ಟಿ ಮಾಡಿದ್ರೆ ನೀ ಏನ್ ಹೇಳ್ತಿ ಹೇಳ, ಅದನ್ನ ಎಲ್ಲ ಕೇಳ್ತಾನಂದವ್ ಮಂಗಳಮೂರ್ತಿ.
ಹಾ ಹಾ ಏನತ್ತ? ಅವಾಗ ಏನ್ ಹೇಳ್ತಾರು?
ಅವಾಗಿಕ್ಕೆ ಪಾರ್ವತಿ ಹೇಳ್ತಾಳ ನೋಡು, ಯಾಕಂದ್ರ ನಿನ್ನ ಎದಕ್ಕೆ ಹುಟ್ಟಿಸೇನಿ ಅಂದ್ರ ಮಂಗಳಮೂರ್ತಿ ಒಟ್ಟು ನಿನ್ನ ದಗದೇನ ಬಾಗಲ ಕಾಯುದು, ಒಳಗೆ ಯಾರು ಬಂದ್ರು ಬಿಡುವಂಗಿಲ್ಲ, ನಾರ ಒಳಗಿರ್ತಾನ,
ಏನತ್ತ? ಹಾ ಎದಕ್ಕ? ಹಾ ಹೌದ ಹೌದ.
ನೀ ಒಟ್ಟು ಯಾರು ಬಂದ್ರು ಒಳಗೆ ಬಂದ್ರು ಯಾರು ಬಂದ್ರು ಬಿಡಬೇಡ ಅಂತ ಹೇಳಿದಾಗ ತಾಯಿ ನೀ ಹೇಳ್ದಂಗ ಎಲ್ಲ ಮಾಡ್ತಾನ, ನೀ ಹೇಳುದು ಒಂದ ಮಾಡಂದವ್.
ಅವಾಗ ಏನಾತ್ರಿ? ಹಾ ಅವಾಗ ಏನ್ ಹೇಳ್ತಾರು?
ಅವಾಗ ಮಂಗಳಮೂರ್ತಿನ ಬಾಗಿಲದ ಕಾವಲು ಕುಣಿಸಿ ಮಾತು ಈಕಿ ಜಳಕಕ್ಕ ಹೋದಳು ಪಾರ್ವತಿ.
ಹಾ ಹಾ ಏನಾತ ಅವಾಗ? ಹಾ ಹಾ
ಅವಾಗ ಪರಮಾತ್ಮ ಲೋಕ ಸಂಚಾರ ಮಾಡ್ಕೊಂಡು ತನ್ನ ಮನೆಗೆ ತಾ ಬರಾಕ ಯಾರ ರಂಜಿಕೋ ಮಾಸ್ತರ.
ಏನ್ ಮಾಡ್ತಾನು?
ರಾತ್ರಿ ಬಾರಾದಾಗ ಬಂದು
ಹಾ ಹಾ
ಬಾಗಲ ಬಡದ್ರು ಸಹಿತ
ಏನ್ ಮಾಡ್ತಾರ?
ತೆರೆಯಬೇಕಲ್ಲ ಮತ್ತೆ ಈಕೆ ಮಾಲಕ ಬಂದಾನ ಅಂತ ಹೇಳಿ.
ಏ ತೆಗಿಯಬೇಕಲ್ಲ ಬಾಗಲ.
ಹಂಗ ಪರಮಾತ್ಮ ಲೋಕ ಸಂಚಾರ ಮಾಡ್ಕೊಂಡು ತನ್ನ ಮನೆಗೆ ತಾ ಬರುದ್ರ ಒಳಗಾಗಿ ಬಂದ ಬಾಗಲದಾಗ ಕಾಲಿಡ್ತದ ಇದು ಮಂಗಳ ಮೂರ್ತಿ ಅಡ್ಡ ಗಡಿತ.
ಏನಾತು? ಹಾ ಹಾ ಏನ್ ಮಾಡ್ತದ?
ಏನಂತ ಹೇಳ್ತಾನಂದ್ರ ಮಾಸ್ತರ್, ಅಪ್ಪ ನೀ ಯಾರು ಒಳಗ ಹೋಗಾಕಲ್ಲಾವಿಲ್ಲ,
ಏನತ? ಒಳಗ್ ಹೋಗ್ಲಕ್ಕಲ್ಲ.
ನಮ್ಮ ತಾಯಿ ಒಳಗ ಕೂತಾಳು, ಒಳಗ ಯಾರು ಬಂದ್ರು ಬಿಡಬೇಡ ಅಂತ ಹೇಳ್ಯಾಳ, ಅದ್ರ ಸಂಬಂಧ ನಿನ್ನ ಬಿಡಂಗಿಲ್ಲ ಅಂತ ಹೇಳಿ ನಾವು ಮಂಗಳಮೂರ್ತಿ.
ಹಾ ಹೇಳು. ಅವಾಗ ಏನ್ ಮಾಡ್ತಾರ?
ಅವಾಗ ಪರಮಾತ್ಮ ಹೇಳ್ತಾನ, ತಮ್ಮ ನೀ ನನ್ನ ಹಾದಿ ಕಟ್ಟಾಕಲಾವಿಲ್ಲೋ, ನಾ ಪಾರ್ವತಿ ಗಂಡದನ ಅಂತ ಹೇಳ್ತಾನ.
ಏನತ? ಹೌದ್ ಹೌದ.
ಅಪ್ಪ ನೀ ಪಾರ್ವತಿ ಗಂಡ ಇರುವ ಲೆಕ್ಕರೆ, ನಾ ಪಾರ್ವತಿ ಮಗ ಅದನ್ನೇ ಒಳಗ ಬಿಡಂಗಿಲ್ಲ ಅಂದವ.
ಹಾ ಹೌದ್ ಹೌದ್ರಿ.
ಅವಾಗ ಪರಮಾತ್ಮ ಏನ್ ಮಾಡ್ತಾನೋ, ಸಿಟ್ಟಿಗೆ ಎದ್ದವ ಏನ್ ಮಾಡಿದ್ರು ಬಿಡ್ಲಿಲ್ಲ, ತ್ರಿಶೂಲ್ಯ ಚಂಡ ಹೊಡೆದು ಬಿಟ್ಟು.
ಏನ್ ಮಾಡ್ತಾನ ಪರಮಾತ್ಮ? ಹೌದ್ ಹೌದು.
ಯಾರದ? ಮಂಗಳ ಮೂರ್ತಿ
ಹಾ ಇಲ್ಲೊಂದ್ ಆಗದೈತಿ ಮತ್ತೊಂದು, ಇಲ್ಲೊಂದ್ ಆಗದೈತಿ ಮಾತ.
ಚಂಡ ಹೊಡೆದ. ಏನಾಗೈತಿ ಮಾಸ್ತರ?
ಪರಮಾತ್ಮಗ ಮಂಗಳ ಮೂರ್ತಿಗೆ ಇಪ್ಪತ್ತು ಒಂದು ದಿನ ಲಡಾಯಿ ಆಗೈತಿ ಹೊರಗ.
ಆಗೈತಿ ಆಗೈತಿಲ್ಲ.
ಮಯೂರ್ ಪಾರ್ವತಿಯನ್ನ ಬಸಲಾಗ ಕೂತಿದ್ರು.
ಈಕಿ ಎಷ್ಟು ದಿನ ಕೂತಾಳ ಜಳಕರ ಒಳಗ,
ಹ್ಮ್ ಯಾವ ಮೋರಿಲಿ ಯಾವ ಕಡೆ ಹೋಗಿದ್ರು?
ಯಾವ್ದಾರ ಕೆಲಸ ಮಾಡಕ್ ಹೋಗಿರ್ಬೇಕಲ್ಲ ಮತ್ತೀಕಿ, ಹೌದಲ್ಲ?
ಏ ಬೇಕಲ್ಲ. ಹಾ ಹಾ ಏನಾತವ?
ಅವಾಗ ಪರಮಾತ್ಮ ಚಂಡ ಹೊಡೆದು ಒಳಗ ಹೋಗು ಗುಟ್ಟಿಗೆ ಈಕೆ ಪಾರ್ವತಿ ಒಂದು ದಗದ ಮಾಡಿದಳ ಅಲ್ಲಿ ಮಾಸ್ತರ್.
ಏನಾತು? ಏನ್ ಮಾಡ್ತಾರ?
ಏನ್ ಮಾಡಿದಳ ಅಂದ್ರ ಗೂಟಿಗೆ ಕುಬಸ ಕಳೆದು ಹಾಕಿದ ಈಕಿ.
ಏನಾತ ಅವಾಗ?
ಯಾ ಗೂಟಿಗೆ?
ಯಾವ ಗೂಟಿಗೆ?
ಅಲ್ಲಿ ಮತ್ತ ನಮ್ಮ ಗೂಟ ಬೇಕಲ್ಲ ಅಲ್ಲಿ, ನಮ್ಮ ಗೂಟಿಗೆ ಈಕೆ ಪಾರ್ವತಿ ಕುಬಸ ಕಳೆದು ಹಾಕಿದ.
ಹಾ ಹಾ ಬೇಕಲ್ಲ. ಹಾ ಹಾ ಏನಾತ ಅವಾಗ?
ಪರಮಾತ್ಮ ನೋಡ್ತಾನ ಕುಬಸ ನೋಡಿ, ಈ ದಡ ಯಾವಾಗ ಹಿಂಗ ಬಿಡಬಾರ್ದಂತ ತಿಳ್ಕೊಂಡು ಅದ ಕುಬಸ ತಂದ ಪರಮಾತ್ಮ ಆ ದಡದ ಮೇಲೆ ಉಗುದ ಒಳಗ ಹೋದ.
ಹಾ ಹಾ ಏನ್ ಮಾಡ್ತಾನ? ಹಾ ಏನ್ ಮಾಡ್ತಾರ? ಹಾ ಹಾ ಏನಾತ ಅವಾಗ?
ಯಾವ್ದ ಪಾರ್ವತಿ ಕುಬಸ ಉಗುದಕ್ಕಾಗಿ ಈಗ ಸದ್ದ ಐದು ದಿನ ಗಣಪತಿನ ಕುಣಿಸ್ತಾನ.
ಹಾ
ತರುವಾಗ ಏನ್ ಮಾಡ್ತಾರೋ?
ಏನ್ ಮಾಡ್ತಾರ ತರುವಾಗ?
ತರುವಾಗ ಕುಬಸದಾಗ ತರ್ತಾನ ಗಣಪತಿನ.
ಹಾ ಹಾ ತರ್ತಾರು.
ಅದನ್ನು ಕೇಳ್ಯಾಳಿಕೆ ಪಿಚ್ಚಗ ನಿನ್ನ ಪೀರಿ.
ಏ ಕೇಳ್ಯಾರ ಕೇಳ್ಯಾರ.
ಹೌದಲ್ಲ?
ಹಾ ಹಾ.
ಅದನ್ನು ಕೇಳ್ಯಾರ. ಯಾಕೆ ತರ್ತಾನಂದ್ರ ಪರಮಾತ್ಮ ಅಲ್ಲಿ ಕುಬಸ ಉಗದ ಒಳಗ ಹೋದದಕ್ಕಾಗಿ, ದಡದ ಮ್ಯಾಲ ಕುಬಸ ಉಗದ ಒಳಗ ಹೋದದಕ್ಕಾಗಿ ಅಲ್ಲಿ ತರಬೇಕಾಗೈತಿ ಕುಬಸದಾಗ.
ಏನಾತು? ಹೌದೌದ್ರಿ.
ಹೌದಲ್ಲ?
ಹಾ ಹಾ.
ಅವಾಗ ಪರಮಾತ್ಮ ಒಳಗ ಹೋದಾಗ ಈಕೆ ನೋಡಿ ಏನ್ ಮಾಡ್ತಾಳ ಪಾರ್ವತಿ?
ಏನಾತು? ಏನ್ ಮಾಡ್ತಾರ?
ಈಕೆ ಕೋಶನ್ ಮಾಡ್ತಾಳ ಪರಮಾತ್ಮಗ.
ಏನತ?
ಪರಮಾತ್ಮ ನೀವು ಬರಬೇಕಾದ್ರೆ ಒಳಗ ಹೆಂಗ ಬಂದ್ರಿ,
ಓ ಹೆಂಗ ಬಂದ್ರಿ ಒಳಗ?
ನಿಮ್ಮನ್ನ ಒಳಗೆ ಯಾರು ಬಿಟ್ರು ಅಂತ ಕೇಳ್ತಾಳ ಈಕೆ ಪಾರ್ವತಿ.
ಅವಾಗ ಏನಾತ?
ಅವಾಗ ಪರಮಾತ್ಮ ಹೇಳ್ತಾನ, ಯಾಕ ಪಾರ್ವತಿ ನಾ ದಿನ ಹೆಂಗ ಬರ್ತೀನಿ ಹಂಗ ಬಂದನಿ, ನಂದೇನಾಯ್ತು ದಗದ ನಾ ಬರುವ ಹಂಗ ಬಂದನಿ ಅಂದವ.
ಏನಂತ ಹೇಳ್ತಾನ ಪರಮಾತ್ಮ? ಹೌದೌದು.
ಎಲ್ರಿ ಬಾಗ್ಲಾಗ ಒಂದು ಕೂಸನ ಮಾಡಿ ಇಟ್ಟೀನಿ, ಅದೇನ ಭೇಟಿ ಆತೋ ಇಲ್ಲೋ ಅಂತ ಕೇಳಿದಾಕಿ.
ಏನಾತು? ಹಾ ಹಾ ಅವಾಗ
ಕೇಳಿದಾಗ ಪರಮಾತ್ಮ ಹೇಳ್ತಾನೆ, ಇಲ್ಲ ಅದೆಲ್ಲ ಭೇಟಿ ಆತ ಕರೆ ನಾನು ಒಳಗ ಬಿಡ್ಲಿಲ್ಲ, ಆದ್ರೆ ಚೆಂಡು ಹೊಡೆದು ಒಳಗ ಬಂದನೆ ಅಂತ ಹೇಳು.
ಏನ್ ಹೇಳ್ತಾನ ಪರಮಾತ್ಮ? ಹೌದೌದು. ಏನಾತ ಅವಾಗ?
ಹೇಳಿದಾಗ ಈಕೆ ಪಾರ್ವತಿ ಗಪ್ಪ ಕುಂಡ್ಲಿಲ್ಲ ಮಾಸ್ತರ್.
ಏನ್ ಮಾಡ್ತಾಳ?
ಈಕೆ ಎದಿ ಎದಿ ಬಡ್ಕೊಂಡು ಜಿಗದಾಡ ಕಟ್ಟಿಬಿಟ್ರು ಈಕೆ ಪಾರ್ವತಿ.
ಹಾ ಏನಾತು?
ಯಾಕ ನಾ ಗೊಂಬೆ ಸಜ್ಜು ಮಾಡೀನಿ ನನಗಾಗಿ, ನನಗ ಬೇಕಾಗಿ ಪರಮಾತ್ಮ ನಾ ಸಜ್ಜು ಮಾಡೀನಿ, ಅದನ್ನ ಯಾವಾಗ ನೀವು ಹುಡಿ ಹೊಡೆದರಿ ಅಂದ ಬಳಕ ಆ ಗೊಂಬೆ ನನಗ ಬೇಕಂತ ದುಃಖ ಮಾಡಾಕತ್ತ ಈಕೆ ಪಾರ್ವತಿ.
ಹಾ ಹಾ. ಹೌದ ಹೌದ. ಏನಾಗ್ತದ? ಹಾ ಹಾ ದುಃಖ ಮಾಡ್ತಾಳ.
ಅವಾಗ ಪರಮಾತ್ಮ ಹೇಳ್ತಾನೆ, ನೋಡ ಪಾರ್ವತಿ, ನಾರ ಹೊಡೆದು ಬಂದಾನೆ, ಎದಕ್ಕೆ ಹೊಡೆದನೆ ಅನ್ನೋದು ನನಗ ಗೊತ್ತೈತೆ ಖರೆ, ಒಟ್ಟು ಹೊಡೆದು ಬಂದ ನಿನ್ನೆ ಪೈಲ ಹೆಂಗ ಸಜ್ಜು ಮಾಡಿದಿಲ್ಲ, ನಾ ಇಲ್ಲದಾಗ ಮಂಗಳಮೂರ್ತಿ ಹೆಂಗ ಜೀವಕಾಳ ತುಂಬಿದಿಲ್ಲ, ಹಂಗ ತುಂಬಿ ತೋರ್ಸು ನೋಡುನು ಅಂದವ್.
ಹಾ ಹಾ ಏನತ? ಹಾ ಹಾ ಹಾ. ಹಂಗ. ಹೌದೌದ್ರಿ. ಹಾ ಹಾ ಏನಾತ ಅವಾಗ?
ಈಕ ಏನದಾಳ ಈಕೆ ಪಿಚ್ಚಗಣಿನ ಪೀರಿ ಸೊಲಾಪುರ ಪಾರ್ವತಿದ ಕಾಚ ಸೊಡ್ಲಾತವಾಗ.
ಹಾ ಹಾ. ಹೌದೌದು.
ಯಾಕ
ಯಾಕ ನೀ ಹೊಡ್ಯ ಹೊಡೆದ್ರಿ ನಾ ಮತ್ತೊಂದು ಮಾಡ್ತತ್ ಮಾಡ್ಬೇಕಲ್ಲ ತಯ್ಯಾರ.
ಮಾಡ್ಬೇಕಾಗಿತ್ತಲ್ಲ ಅಂತದೇನ ಸತ್ತು ಇಲ್ಲಾಗಿತ್ತ ನಿನ್ನ ಕಡೆ ಹೊಂಟಬೇಕಾಗಿತ್ತು, ಅದನ್ನ ತಯಾರು ಮಾಡುವಂತ ಶಕ್ತಿ ನಿನ್ನಲ್ಲಿ ಹೆಂಗಿಲ್ಲಾಗಿತ್ತು.
ಅವಾಗ ಹೊಂಡಬೇಕಲ್ಲ ಮನ್ನ. ಹೌದ್ ಹೌದು.
ಮತ್ತೆ ಈಕೆ ಹೆಂಗ ದೊಡ್ಡಕ್ಕೆ ಹಾಕಳು?
ಎಲ್ಲಿ ದೊಡ್ಡಾಕಿ ನೀನು?
ಈಕ ಇಲ್ಲೇ ದೊಡ್ಡಕ್ಕಿ, ಕುಂಡಾಕ ಎಳಾಕ ಮಣ್ಕೊಳಕ ಇಲ್ಲೇ ದೊಡ್ಡಕ್ಕಿ ಅದಾಳ ಈಗ.
ಹಾ ಎಲ್ಲಿ? ಹಾ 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 ಹಾ.
ಅದಕ್ಕೆ ಏನಂತ ಹೇಳ್ತಾರು?
ಏನಂತ ಹೇಳ್ತಾರು?
ಅದಕ್ಕೆ ಪರಮಾತ್ಮ ಹೇಳ್ತಾನೆ, ತಯಾರು ಮಾಡ ಅಂದ ಪಟ್ನ ಈಕೆ ತಯಾರು ಮಾಡುದು ನನ್ನ ಕೈಲಿ ಆಗಂಗಿಲ್ಲ ಪರಮಾತ್ಮ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕ್ತಾಳ ಪರಮಾತ್ಮ.
ಏನತ್ತ? ಅವಾಗ ಏನ್ ಮಾಡ್ತಾರ?
ಹಾಕಿದಾಗ ಪಾರ್ವತಿ ನೀ ಯಾವಾಗ ನನಗ ಸಾಷ್ಟಾಂಗ ನಮಸ್ಕಾರ ಹಾಕಿದೆ ಅಂದ್ರ ಇನ್ನ ಮ್ಯಾಲತಿ ಕೂಸನ ತಯಾರು ಮಾಡ್ತಾನಂತ ಹೇಳಿದ ಪರಮಾತ್ಮ.
ಹಾ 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 ಏನಾತು?
ಏನ್ ಏನ್ ಮಾಡ್ತಾನಂದ್ರ ನಂದಿನ ಕರೆಸ್ತಾನ.
ಏನ್ ಮಾಡ್ತಾರ?
ನಂದಿನ ಕರೆಸಿ ಹೇಳ್ತಾನ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಯಾವ್ದು ಮನಕೊಂಡಿರ್ತೈತಿ ನಂದಿ ಅದರ ತೆಲಿ ತರೋಗತ್ತ ಹೇಳಿ ಕಳಿಸಿದಾಗ ನಂದಿ ಹುಡುಕಾಡ್ಕೊತ ಹೋದಾಗ ಕೆರೆ ಬದಿಯಲ್ಲಿ ಒಂದು ಆನಿ ಮರಿ ಮನ್ಕೊಂಡಿತ್ತು ಮಾಸ್ತರ್.
ಅವಾಗ ಹಾ
ಕೆರೆ ಬದಿಯಲ್ಲಿ ಒಂದು ಆನಿ ಮರಿ ಮಾಡ್ಕೊಂಡಿತ್ತು. ಅದನ್ನ ಆನಿ ರುಂಡ ಶಿರಾಛೇದನ ಮಾಡಿ ಮ ಯಾರ ನಂದಿ ಶಿರಾಛೇದನ ಮಾಡ್ಕೊಂಡು ಕೈಯಾಗಿ ಹಿಡ್ಕೊಂಡು ತಂದ ಪರಮಾತ್ಮನ ಕೈಯಾಗ ಕೊಟ್ಟ.
ಹಾ ಹಾ ಯಾರ್ರೀ? ಹಾ ಹಾ ನಂದಿ ಏನ್ ಮಾಡ್ತಾರು? ಹಾ ಅವಾಗ ಏನಾತ?
ಪರಮಾತ್ಮನ ಕೈಯಾಗ ಕೊಟ್ಟಾಗ ಈಗ ಪಾರ್ವತಿ ಅದನ್ನೇನು ರುಂಡ ನೋಡಿಲ್ಲ, ಆನಿ ರುಂಡ ನೋಡಿದ ಪಟ್ನ ಮಾತಾಟ ದುಃಖ ಮಾಡಾಕತ್ತ ಮಾಸ್ತರಿಕೆ.
ಏನ್ ಮಾಡ್ತಾರ? ಹಾ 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 ಏನತ?
ಪರಮಾತ್ಮ ಹೇಳ್ತಾಳೆ, ಪರಮಾತ್ಮ ದಡಾರ ಮನುಷ್ಯ ಅಂದ ಐತಿ, ನೀವರ ತಂದರೆ ಆನಿದ ರುಂಡ, ಇನ್ನು ಇದ್ರ ಮುಂದೆ ಚಲನವಲನ ಆಗುದು ಹೆಂಗತ್ತಾಳ ಪಾರ್ವತಿ ವಿಚಾರ ಮಾಡ್ತಾಳೆ.
ಏನತ? ಹಾ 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 ಹೌದ್ ಹೌದು. ಏನ್ ವಿಚಾರ ಆತ ಅವಾಗ?
ಇಲ್ಲೇ ತಿಳ್ಕೊರಿ, ಕೆಟ್ಟ ಶಾನೆ ಅದಾಳ ಹೆಣ್ಮಗಳು.
ಹಾ ಯಾಕ?
ಯಾಕಂದ್ರ ಪರಮಾತ್ಮ ತನ್ನಾನಂದ್ರ ಅವ ಎಲ್ಲ ಮಾಡ್ತಾನ ಅನ್ನೋದು ಗೊತ್ತರ ಆಗ್ಬೇಕಲ್ಲ ಈಕಿಗೆ, ಪಿಚ್ಚಗಾಣ ಪೇರಿಗೆ ಗೊತ್ತಾಗ್ಲಿಲ್ಲ.
ಹಾ ಏ ಆಗ್ಬೇಕಲ್ಲ.
ಈ ತರದ ಹೆಂಗ ಸಂರಕ್ಷಣೆ ಅಂತ ಕೇಳ್ತಾಳೆ.
ಅವಾಗ
ಅವಾಗ ಪರಮಾತ್ಮ ಹೇಳ್ತಾನೆ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುದಾತ ನಾದನೆ ಪರಮಾತ್ಮ, ನಿನಗ್ಯಾಕೆ ಇದ್ರದಾಗದು ಅಂದವ.
ಏನ್ ಹೇಳ್ತಾರ್ರಿ? ಹಾ ಹಾ ಹೌದೌದು. ಹಾ ಅವಾಗ ಏನಾತು?
ಇದ್ರದಾಗದ ನಿನಗ ಬೇಡ, ಇದ್ರ ಸಂರಕ್ಷಣೆ ಮಾಡೋದು ನನಗ ಬೇಡ ಅಂದವ ಪರಮಾತ್ಮ.
ಏನಾತ ಅವಾಗ?
ಅವಾಗ ಆ ಮಂಗಳ ಮೂರ್ತಿಗೆ ಏನ್ ಮಾಡ್ತಾನ, ರುಂಡ ತಂದು ಹಚ್ಚಿದಾಗ ಅವಾಗ ಮಂಗಳ ಮೂರ್ತಿ ಎಂಬುವಂತ ನಾಮ ಮರಿಯಾತು, ಗಣಪತಿ ಎಂಬುವಂತ ನಾಮಕರಣ ಬತ್ತ ಅವಾಗ.
ಅವಾಗ ಹೌದೌದು. ಹಾ
ಯಾವಾಗ ಪರಮಾತ್ಮ ಆಶೀರ್ವಾದ ಮಾಡಿದ, ಪರಮಾತ್ಮ ಏನಂತ ಆಶೀರ್ವಾದ ಮಾಡ್ತಾನೆ, ನೀ ಗಣಪತಿಯಾಗ, ಗಜಾನನಾಗ, ವಿಘ್ನಾಧಿಪತಿಯಾಗ, ಲಂಬೋದರಾಗ, ಎಲ್ಲಿ ವಿಘ್ನ ನಡೀತೈತಿಲ್ಲ ಅಲ್ಲಿ ವಿಘ್ನಕ್ಕೆಲ್ಲ ವಿಘ್ನಾಧಿಪತಿ ಆಗಪ್ಪ ಅಂತ ಹೇಳಿ ಪರಮಾತ್ಮ ಆಶೀರ್ವಾದ ಮಾಡಿದ.
ಹಾ ಹಾ ಏನಾತ? ಹಾ ಹೌದ್ ಹೌದ. ಹಾ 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 ಏನಾತ ಮುಂದ?
ಅವಾಗ ಈಗ ಸದ್ದ ಪರಮಾತ್ಮನ ಏನು ಮಾಡ್ಬೇಕಾಗೈತಿ ಗಣಪತಿನ?
ಏನ್ ಮಾಡ್ಬೇಕಾಗ್ಯದ?
ಪ್ರಥಮದಲ್ಲಿ ಯಾವುದೋ ಒಂದು ಕಾರ್ಯ ನಡೀಲಿ, ಒಂದು ಕಾರ್ಯಕ್ರಮ ನಡೀಲಿ, ಒಂದು ಡಪ್ಪಿನ ಪದ ನಡೀಲಿ, ಒಂದು ಭಜನಾ ಪದ ನಡೀಲಿ, ಯಾವುದೋ ಒಂದು ಕಾರ್ಯ ನಡೆದ್ರು ಸಹಿತ ಪ್ರಥಮದಲ್ಲಿ ನಿಂದ ಪೂಜೆ ಆಗಲಿಪ್ಪ ಗಣಪತಿ ಅಂತ ಹೇಳಿ ಪರಮಾತ್ಮ ಆಶೀರ್ವಾದ ಮಾಡ್ಯಾನ.
ಹಾ ಹಾ ಏನ್ ಮಾಡ್ತಾರ? ಹಾ ಹಾ ಏನ್ ಮಾಡ್ತಾರ್ರಿ? ಏನ್ ಮಾಡ್ತಾರ? ಹೌದ್ ಹೌದ.
ಅದರ ಸಂಬಂಧ ಈಗ ನಡಿಬೇಕಾಗೈತಿ.
ಹಾ ಹಾ
ಹ್ಞೂ, ಮತ್ತೆ ಈಕೆನ ಕೇಳ್ತಾಳು,
ಏನ್ ಕೇಳ್ತಾರ್ರಿ?
ಪರಮಾತ್ಮನ ರುಂಡ ಏನಾಗಿ ಉಳಿದೈತಿ ಗಣಪತಿ?
ಗಣಪತಿ ರುಂಡ ಏನಾಗಿ ಉಳ್ದೈತಿ ಅಂತ ಕೇಳ್ತಾರ.
ಏನ ಮಂಗಳ ಮೂರ್ತಿ ರುಂಡ ಹೊಡೆದಲ್ಲ ಪರಮಾತ್ಮ, ಅದು ಏನಾಗಿ ಬಿದ್ದೈತಿ ಅಂತ ಕೇಳ್ತಾಳೆ.
ಹಾ ಹಾ
ಎಲ್ಲಿ ಪರಮಾತ್ಮ ಯಾವಾಗ ರುಂಡ ಹೊಡೆದಲ್ಲ ಮಾಸ್ತರ್, ಅದು ಎಲ್ಲಿ ಹೋಗಿ ಬಿದ್ದೈತಿ ಅಂದ್ರ ಶುಕ್ರ ಲೋಕದಾಗ ಹೋಗಿ ಬಿದ್ದೈತಿ.
ಹಾ ಹಾ ಕೇಳ್ತಾರು. ಹಾ ಹೌದ್ ಹೌದ.
ಎಲ್ಲಿ ಬಿದ್ದೈತಿ ಮಂಗಳಮೂರ್ತಿ ರುಂಡ?
ಎಲ್ಲಿ ಬಿದ್ದದ?
ಶುಕ್ರ ಲೋಕದಾಗ ಹೋಗಿ ಬಿದ್ದೈತಿ.
ಹೌದ್ ಹೌದು.
ಮತ್ತ ನಿಂದ ಹೇಳ್ರಿ ಬ್ಯಾರೆ ಇತ್ತಂದ್ರ ಬಂದು ಹೇಳು ನೋಡೋಣ.
ಹಾ ಹೇಳು.
ಯಾಕಂದ್ರ ಬಾಳ ಶಾನೆ ಅದಾಳ ತಮ್ಮ.
ಏ ಶಾನೆ ಅದಾರ.
ಯಾಕಂದ್ರ ಅದರ ಸಂಬಂಧ ಐದು ದಿನ ಕುಣಿಸಿ ಮತ್ತ ಇದನ್ನ ಮಣ್ಣಾಗ ಓದುಗಿಬೇಕಾಗೈತಿ.
ಹಾ ಹಾ
ಯಾಕ ಪಾರ್ವತಿ ಏನಿದ್ರ ಮೂರ್ತಿ ಸಜ್ಜು ಮಾಡಿದಳ, ಅದರ ಸಂಬಂಧ ಪರಮಾತ್ಮ ಹೇಳ್ತಾನ, ನಿನ್ನ ದಡ ಅಂತಂದ್ರ ನಿನ್ನ ಕೂನು ನನಗ ಬ್ಯಾಡ.
ಹಾ ಯಾಕ? ಹಾ ಏನತ್ತ? ಹಾ
ವರ್ಷಕ್ಕೊಮ್ಮೆ ಗಣಪತಿನ ಐದು ದಿನ ಕುಣಿಸಿ ಮತ್ತೆ ಹೋದ ನೀರಿನಾಗ ಹೋಗಿತ್ತಾರು, ಅದ ಮಣ್ಣು ಕರಗತೈತಿ ಅಲ್ಲಿ.
ಹೌದ್ ಹೌದ್ರಿ. ಹಾ ಹಾ
ಕರಗಿದ ಮೇಲತ್ತ ನಿನ್ನ ಮಣ್ಣು ಉಳಿತೈತಿ, ನಿನ್ನ ಮಣ್ಣು ನೀ ತಗೋ ಹೋಗಂದ ಪರಮಾತ್ಮ.
ಹೌದ್ ಹೌದ.
ಅದರ ಸಂಬಂಧ ಇಲ್ಲಿ ತರ್ಬೇಕಾಗೈತಿ.
ತರ್ಬೇಕಾಗ್ಯದ.
ಓ ಮತ್ತೊಂದು ಮಾತು ಏನ್ ಕೇಳ್ತಾರೋ?
ಏನತ್ತಾರ?
ಹಾ ಹೌದಲ್ಲ, ಯಾಕಂದ್ರ ಈಕಿಗೊಂದು ಮಾತು ಹೇಳೋನು ನೋಡು, ಕೇಳಾಕ ತುಸು ಹತ್ತೈತಿ ಟೈಮ್, ಹೇಳಾಕ ಹೇಳಾಕತ್ರ ಡಬಲ್ ಟಿಬಲ್ ಹತ್ತೈತಿ.
ಹಾ ಹಾ ಏನತ್ತ? ಹಾ ಹಾ ಹೆಂಗ ಹೆಂಗ ಹತ್ತದ?
ಯಾಕಂದ್ರ ತಮಾನಿ ಯಾರು ಅಂತ ಕೇಳಿದಾಗ ನನ್ನ ಹೆಸರು ಲಕ್ಷ್ಮಣ, ನಮ್ಮ ತಂದೆ ಹೆಸರು ಭೀಮಪ್ಪ, ನಮ್ಮ ಅಡ್ಡ ಹೆಸರು ಶಾವರಿಕೆ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ, ಕಣದಾಳ ಕಣದಾಳ ಗ್ರಾಮ ಮತ್ತು ಇಷ್ಟೆಲ್ಲ ಹೇಳಬೇಕಾಕೈತಿ.
ಅವಾಗ ಹೆಂಗ ಹೇಳ್ಬೇಕು? ಜಿಲ್ಲಾ ಬೆಳಗಾವ, ಕಣ
ಯಾವಾಗ
ಇಟ್ಟ ಸುತ್ತ ಹಾಕಿ ಬರ್ಬೇಕಾಗ್ತದ ನಾವ.
ಬರೇ ತಮಾನಿ ಯಾರು ಅಂತ ಕೇಳಿದಾಗ ಮತ್ತೆ ಈಕಿ ಪಿಚ್ಚುಗಣ್ಣಿನ ಪೀರು ಒಟ್ಟಾಟಕದ್ರ ಕೇಳ್ಕೊತ ನಿಂತಾಳ.
ಹಾ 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 ಚಾಲೂನ ಮಾಡ್ಯಾಳ.
ಈಕೆ ಕೇಳಾಕ ಶಾಣೆ ಅದಾಳ ಅಂತ ಹೇಳಿಲ್ಲ ನನಗ, ಹೌದಲ್ಲೋ?
ಹಾ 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 ಏನ್ ಕೇಳ್ತಾರ್ರಿ?
ಇನ್ನೊಂದು ಮಾತು ಏನು ಕೇಳ್ತಾಳು? ಕರಿಕಿನ ಯಾಕೆ ಇಡ್ತಾರ ಅಂತ ಕೇಳ್ತಾಳ.
ಹಾ ಕೇಳ್ತಾರ.
ಯಾಕೆ ಇಡ್ತಾಳ ಅಂದ್ರ ತಮ್ಮ, ಗಣಪತಿಗೆ ಮತ್ತು ಮಾಂಡಕ ಋಷಿಗೆ ಒಂದು ದಿನ ವಿದ್ದಾತ್.
ಯಾಕ? ವಿದ್ದಾತ ಏನಾತ ಅವಾಗ?
ಯಾರಿಗೆ? ಗಣಪತಿ ಮತ್ತು ಮಾಂಡಕ ಋಷಿ ಅಂತ ಒಬ್ಬ ಋಷಿ ಇದ್ದ.
ಹಾ ಏನಾತು?
ಋಷಿಗೆ ಗಣಪತಿಗೆ ಯುದ್ಧ ನಡೆದಾಗ, ಮಾಂಡಕ ಋಷಿ ಮತ್ತು ಗಣಪತಿಗೆ ಯುದ್ಧ ನಡೆದಾಗ ಮಾಂಡಕ ಋಷಿ ಗಣಪತಿಗೆ ಒಟ್ಟ ಸರಿಲಿಲ್ಲ ಮಾಸ್ತರ್.
ಏನಾತ ಅವಾಗ? ಹಾ ಹಾ ಏನ್ ಮಾಡ್ತಾರು?
ಒಟ್ಟ ಅವಂಗ ಯುದ್ಧದಾಗ ಮ್ಯಾಲ ಬರೋ ಟೈಮ್ದಾಗ ಗಣಪತಿ ಸಿಟ್ಟಿಗೆದ್ದು ಏನ್ ಮಾಡ್ತಾನು?
ಏನ್ ಮಾಡ್ತಾನು?
ಸಿಟ್ಟಿಗೆದ್ದು ಗಣಪತಿನ ನುಂಗಿ ಬಿಟ್ಟಿವ್ ಮಾಂಡಕ ಋಷಿ.
ಹೌದ್ ಹೌದ.
ನುಂಗಿದಾಗ ಗಣಪತಿಗೆ ಡಗಿ ಬಿಡಾಕೈತ ಹೊಟ್ಯಾಗ.
ಹಾ ಹಾ ಏನಾತ ಅವಾಗ?
ಅವಾಗ ದೇವ ದೇವತೆಯರೆಲ್ಲ ವಿಚಾರ ಮಾಡ್ತಾರ, ಇನ್ನು ಗಣಪತಿ ದೇಹ ತಣ್ಣಗ ಮಾಡಬೇಕಾದ್ರೆ ನಾವು ಏನ್ ಮಾಡ್ಬೇಕಂತ ವಿಚಾರ ಮಾಡ್ತಾರೋ.
ಏನ್ ವಿಚಾರ ಮಾಡ್ತಾರು? ಹಾ ಹಾ ಏನ್ ಮಾಡ್ತಾರು?
ಅವಾಗ ಹೇಳ್ತಾರೆ, ಯಾಕಂದ್ರೆ ಯಾವಾಗ ಸೂರ್ಯನಿಂದ ಚಂದ್ರನಿಂದ ಬಂದಂತ ಇಬ್ಬನಿ ಯಾವಾಗ ಎಲ್ಲಿ ಬಿದ್ದಿರ್ತೈತಿ ಮುಂಜಾನೆ ಹೊತ್ತಿನಲ್ಲಿ?
ಏನಾತ? ಹಾ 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 ಎಲ್ಲಿ ಬಿದ್ದಿರ್ತದ?
ಸೂರ್ಯನಿಂದ ಬಂದಂತ ಪನ್ನೀರಂಬು ಅಂತ ಇಬ್ಬನಿ ಮೇಲೆ ಬಿದ್ದಿರ್ತೈತಿ ಮಾಸ್ತರ್ ಮುಂಜಾನೆ ಹೊತ್ತಿನಲ್ಲಿ.
ಹಾ ಹಾ ಹೌದೌದು.
ಇಬ್ಬನಿ ಎಂಬು ಅಂತದ ಅಲ್ಲಿ ಬಿದ್ದಿರ್ತೈತಿ. ಅದನ್ನ ತಂದ ಗಣಪತಿಗೆ ಸಿಂಬಿಡಿಸಿದಾಗ ಅವಾಗ ಗಣಪತಿ ದೇಹ ತಣ್ಣಗಾತ.
ಏನಾತು? ಹೌದೌದು.
ಯಾವಾಗ ಕರಿಕಿದಿಂದ ತಂದ ಇಬ್ಬನಿ ಹೊಡೆದ ಸಿಂಪಿಡಿಸಿದಾಗ ಗಣಪತಿ ದೇಹ ತಣ್ಣಗಾಗೈತಿ.
ಯಾವಾಗ? ಹಾ ಹಾ
ಅದರ ಸಂಬಂಧ ವರ್ಷದಾಗ ಒಮ್ಮೆ ಗಣಪತಿನ ಕುಣಸಬೇಕಾದ್ರ ಅದರ ಸಂಬಂಧ ಕರಿಕಿ ತಂದು ಇಡಬೇಕಾಗೈತಿ.
ಏನ್ ಮಾಡ್ಯಾರ? ಹೌದೌದ್ರಿ.
ಹೌದಲ್ಲೋ?
ಹಾ ಹಾ ಹಾ
ಹೌದಲ್ಲೋ? ಯಾಕಂದ್ರ ಈಕೆ ಶಾನೆ ಅದಾಳ ತಮ್ಮ.
ಏ ಶಾನೆ ಅದ.
ಈಕಿನ ಇನ್ನೊಂದು ಮಾತು ಕೇಳೋನು.
ಏನ್ ಕೇಳ್ತೀರಿ?
ಗಣಪತಿ ಜೋಡಿ ಇನ್ನಾಬಕಿ ಇವತ್ತು ಹೆಣ್ಮಗಳು ಬಂದಾಳ, ಇವರ್ಕಿರಿ ಹೆಣ್ಮಗಳು.
ಹೆಂಗ?
ಇವ್ರ ಹೆಣ್ಮಕ್ಳು ಒಬ್ಬಾಕಿ ಬಂದಾಳ, ಆಕಿ ಜೋಡಿ ಗಣಪತಿ ಜೋಡಿ.
ಯಾರು ಬಂದಾರ?
ಯಾರ ಇವ್ರ ಗೌರಿ ಒಬ್ಬಾಕಿ ಬಂದಾಳ ನೋಡು, ಕರಿಮಾರಿ ಮಾಡ್ಕೊಂಡು.
ಹಾ, ಇವ್ರು ಗೌರಿ ಹಾ ಹಾ.
ಎದಕ್ ಬಂದಾಳು?
ಎದಕ್ಕ?
ಗಣಪತಿ ಕೂತ ಐದ್ ದಿವಸಿಗಾಗ್ಲಿ ಮೂರು ದಿವಸಿಗಾಗ್ಲಿ ಈಕೆ ಬರ್ತಾಳ.
ಹಾ ಹಾ, ಬರ್ತಾರು.
ಯಾರ ಗೌರವ ಬರ್ತಾಳ.
ಹಾ ಹಾ.
ನಮ್ಮ ಗಣಪತಿನ ಏನ್ ಮಾಡ್ತಾರೋ?
ಏನ್ ಮಾಡ್ತಾರ?
ತರುವಾಗು ಗಣೇಶ್ ಗಣೇಶ್ ಮೌರ್ಯ ಅಂತ ತರ್ತಾರ, ಉಗಿವಾಗು ಗಣೇಶ್ ಗಣೇಶ್ ಮೌರ್ಯ ಅಂತ ಉಗಿತಾರು.
ಹಾ ಹಾ, ತರ್ತಾರಲ್ಲ. ಹಾ, ಒಗಿತಾರು.
ಅದರಂಗ ನಿಮ್ಮ ಗೌರಿನೂ ತಗೊಂಡು ಬರ್ತಾರ ತಮ್ಮ.
ಹಾ ಹಾ.
ಈಕೆ ಗೌರಿನ ತರಬೇಕಾದ್ರ ಈಕಿನ ತರುವಾಗ ಏನಂತ ತಂದಾರ?
ಹಾ ಹಾ, ಏನಾಗ್ತದ? ಏನ ತಂದ ತಂದಾರ?
ಹೊಳ್ಳಿ ಬಾವ್ಯಾಗ ಉಗಿಯುವಾಗ ಏನಂತ ಹೇಳಿ ಉಗಿತಾರ.
ಏನಂತ ಹೇಳಿ ಒಗಿತಾರು?
ಶಾಣೆ ಅದಾಳ ಹುಡುಗಿ ಹೇಳ್ತಾಳ.
ಏ ಹೇಳ್ತಾರ?
ಹೌದಲ್ಲ, ನಡಿಲಿ.
ಹಾ.